ಏನ ರಂಗಮ್ಮ, ಏನ್ ಸಮಾಚಾರ? ಎಲ್ವಾಗ ನಿನ್ ಸೊಸೆ? ಅಲೆ ಉಂಡೆ ಐದಳ್ ಕಣೆ, ಐದಳ್ ಒಳಗೆ. ಅವಳು ಇನ್ನೇನ್ ಮಾಡ್ತಾಳೆ? ಫೋನಾಗೆ ಅದ್ ಯಾತದ ಈಗ ಜೇನದಲ್ಲಿ ಹೇಳೋಣ ಏನದಲ್ಲಿ ಏನೋ ಅಂತ ಬಂದೈತಂತಲ್ಲ, ಅದಕ್ಕೆ ಅದ್ಯಾತದ ರೀಲ್ಸ ಪಾಲ್ಸ ಅಂತಾರಲ್ಲ, ಹಾಕೊಂಡು ಕುಣೀತಿರ್ತ ಹಂಗೆ ಸುಮ್ಮನೆ. ನನ್ ಸೊಸೆನೂ ಅವಳೆ ಕಣೆ, ಯಾತನ ಒಂದ್ ಲೋಟ ನೀರ್ ಕೇಳಕ್ಕಿಲ್ಲ, ಹಂಗೆ ಹಂಗೆ ಹಾಡ್ತಾಳೆ ಹಂಗೆ. ಉಂಡಿದ್ದು ತೆಟ್ಟೆ ತ ಉಂಡಿದ್ದು ತೆಟ್ಟೆ ತಿಕ್ಲಿಲ್ಲ ಅಂದ್ರೆ ಅವಳೆ ಹೆಂಗ್ ಆಡ್ತಾಳೆ. ಅವಳು ಅವಳೇನೆ ಕಣೆ, ಅವಳು ಬರೇ ಅದು ಯಾತ್ರ ಅಂತಾರಲ್ಲ ಅವನ್ ಮಾಡ್ಕೊಂಡು ಕುಕ್ಕಂತಾರೆ. ಹ್ಞೂ, ಅಡುಗೆ ಮಾಡಕ್ಕೆ ಒಂದು ಹತ್ತು ಹನ್ನೊಂದು ಗಂಟೆ ಆಗುತ್ತೆ. ನಾನು ಇನ್ನ ಉಂಡಿಲ್ಲ ನೋಡು, ಈಟತ್ತಕ್ಕಾದ್ರೂ ಒಂದು ಗಂಟೆ ಆಗ್ತಾ ಬಂತು, ಬೆಳಗ್ಗೆ ಊಟನೇ ಉಂಡಿಲ್ಲ. ಇನ್ನ ಏಳತ್ಲಾಗೆ ಏನ್ ಕಾಪ್ರ ಮಾಡ್ತಾರೆ ಈಗಿನ ಹೆಂಗಸ್ರು ಏಳತ್ಲಾಗೆ. ಉಣ್ಕೊಂಬಿಡಮ್ ತಾಯಿ, ನಾ ಮೊದ್ಲು ಜಲ್ದಿ ಜಲ್ದಿ ಮಾಡ್ಕೊಂಡು ಹೊಲ್ತಕ್ ಬುತ್ತಿ ತಗೊಂಡೋಗ್ಬೇಕಾಯ್ತು. ಬುತ್ತಿ ತಗೊಂಡೋಗಿರ್ಲಿಲ್ಲ ಅಂದಿದ್ರೆ ಏರಿಕ್ಕರಂಗೆ. ಹ್ಞೂ ಕಣೆ, ನಾವು ಮೊದ್ಲು ಓಡೋಗ್ತಿದ್ವಿ ಹಂಗೆ, ಏಳು ಗಂಟೆಗೆ ಆಗಿರ್ಬೇಕಾಯ್ತು ಮುದ್ದೆ. ಏನಾನ ಒಂದು ಐದು ಹತ್ತು ನಿಮಿಷ ಲೇಟ್ ಆಗಿದ್ರೆ ಹಂಗೆ ಒಳ್ಳೆ ಹೆಗ್ಗೆಗ್ರೇ ಆಡೋರು ಇವರು. ಮಂದಾಗಿರ್ತೀರಾ, ಏನ್ ಮಾಡ್ತೀರಿ ನೀವು ಅಂತ ಬೈಯರ್ ಹಂಗೆ, ಅತ್ತೆರಂತೂ ಬೈಯರ್ ಹಂಗೆ ಅವಾಗ. ಇವಾಗ ನಾವು ಜಪ್ಪಣ್ ಚುಪ್ಪಣ್ಣಾಗಿರ್ಬೇಕು, ಏನನ್ನ ಬಾಯಿ ಮಾಡಿರ್ ಮುದ್ದೆ ಸೊನ್ನೆ. ಭಾರತೆ ಉಣು ಬಾ. ಏನು ಏನ್ ಊಟ ಮಾಡಿ ಅಮ್ಮೆ? ಏನುಂಡೆ ನೀನಾಲೆ? ಉಂಡೆ ಆಲೆ ಒಂದು ಗಂಟೆ ಆಗೈತ್ ನೋಡು. ಬೆಳಗಿನ ಊಟನೇ ಇನ್ನ ಉಂಡಿಲ್ಲ, ಮಧ್ಯಾಹ್ನದ ಊಟ ಇನ್ನು ಐದು ಗಂಟೆಗೆ ಉಂಡ್ ಮನಿಕೆಬೇಕೇನು ನಿನಗೆ? ಹೇಳತ್ಲಾಗೆ ಏನು ಅವು ಮೊಬೈಲ್ ಹಿಡ್ಕೊಂಡ್ ಕುಕ್ಕಂತೀರಿ ನೀವು? ಏನ್ ಅಡಿಗೆ ಮಾಡಕ್ಕಾಗಲ್ವೇ ಹೊತ್ತು ಮುಂಚೆ ಎದ್ದು? ಭಾರತೆ ಸುಮ್ನೆ ಉಣ್ ಬಾ, ನೀನ್ ಮಾತಾಡ್ಬೇಡ ಹೆಚ್ಚಾಗೆ. ಬಾ, ಸುಮ್ನೆ ಉಂಬಂಗಿದ್ರೆ ಉಣ್ಣು, ಇಲ್ಲಾಂದ್ರೆ ಹೋಗು. ಆಲೆ ಇಡ್ಲಿ ತಿಂದಿದ್ದೇನಾ ತರಿಸ್ಕೊಂಡು ಅದಕ್ಕೆ ಸುಮ್ನಾಗೆ ಇದೀಯಾ? ನೋಡೆ ನೋಡೆ ಹೆಂಗ್ ಮಾತಾಡ್ತಾಳೆ ನೋಡೆ ಪ್ರೇಮಮ್ಮ, ನೋಡೋಳೆ ಹೆಂಗ್ ಮಾತಾಡ್ತಾಳೆ. ಏ ಇಲ್ಲ ಕಣೆ ಅಮ್ಮಯ್ಯ, ಯಾಕೆ ಹಂಗ್ ಮಾತಾಡ್ತೀಯ? ಸುಮ್ನೆ ಉಂಬಕ್ಕಿ ಕೊಡಕ್ ಹೋಗು. ಏನು ತಿಂಡಿ ಮಾಡಿ, ಏನು ಆ, ಅನ್ನ ಸಾರು ಮಾಡಿಯಾ? ಏ ಅಕ್ಕ, ಒತ್ತೆ ಆಲೆ ಇಡ್ಲಿ ತಂದು ತ- ತಿಂದಿರುತ್ತೆ, ಅದಕ್ಕೆ ಮಾತಾಡುತ್ತೆ. ಇಲ್ಲ ಅಂದಿದ್ರೆ ಬಾಯೋ ಬಾಯ್ ಮಾಡುತ್ತೆ ಹಂಗೆ ಅಡ್ಗೆ ಆಗಿರ್ಲಿಲ್ಲ ಅಂದ್ರೆ. ನಾವು ಕ್ಷಣ ಫೋನ್ ಹಿಡ್ಕೊಂಬಕ್ಕಿಲ್ಲ, ಏನಾಗುತ್ತಪ್ಪ ಹಂಗೆ. ಹ್ಞೂ ನಡಿ, ಉಂಬಕ್ಕಿ ಹೋಗ್ ನಡಿ. ಹಂಗ್ ನಿಮ್ಮ ಮಾಮನ್ ಕರ್ದು ಇಕ್ಕು, ನಾನು ಬರ್ತೀನಿ, ಆಮೇಲೆ ಉಂಬ್ತೀನಿ. ಹ್ಞೂ ಬಾ, ನಾವು ಒಬ್ಬೊಬ್ರಿಗೆ ಇಕ್ಕಂಗಿಲ್ಲ. ಹೋಸರ್ ಒಂದು ಸತಿ ಉಂಡು ಹಸಿಕೋಬರ್ರಿ. ನಾವ್ ಆಗಾಗ್ಲ ಒಬ್ಬೊಬ್ರಿಗೆ ಇಕ್ಕಲ್ಲ, ಆಗಾಗ್ಲ ತಟ್ಟೆ ತೊಳೆಯೋರು ಯಾರು? ಬರ್ರಿ, ಒಂದೇ ಸರಿ ತಾಂಡು ಉಂಡು. ನೀನು ಪಾತ್ರೆ ತೊಳೆದಿಕ್ಕು, ನಾನು ಕಸ ಗುಡಿಸ್ಕೊಂಡು ಬರ್ತೀನಿ. ಹ್ಞೂ ಸರಿ ಅಮ್ಮ, ಹೋಗು. ನಿಮ್ಮ ಮಾಮನ್ ಕರಿ ಹಂಗೆ ಬರ್ತೀನಿ. ಹ್ಞೂ, ಮಕ ತೊಳ್ಕೊಂಡು. ಹ್ಞೂ, ಇಡ್ಲಿ ತೋರಿಸ್ಕೊಂಡು ತಿಂದ ಇದೆಯೇನ ಅದಕ್ಕೆ? ಹ್ಞೂ ತಡಿಯಮ್ಮ, ಹ್ಞೂ ತಡಿಯಮ್ಮ ಅನ್ನು ನೀನು. ಬಾ, ಉಣು ಬಾ ರಪ್ನ. ಹ್ಞೂ ನಡಿತಾಯಿ, ನಾವ್ ಇಡ್ಲಿನೂ ತರಿಸನ್ ತಿಂಬಲ್ಲ, ಯಾತೂ ತರಿಸನ್ ತಿಂಬಲ್ಲ. ನಿಂದೊಳ್ಳೆ ಕತ್ತೆ ಆತು ಕಣೆ. ಹ್ಞೂ ಸರಿ ಕಣಮ್ಮ, ನಾನು ಹೋಗ್ತೀನಿ. ಹೋಗಿ ನಾನು ಉಂಬಕ್ ಹೋಗ್ಬೇಕು, ಹೋಗು. ಹ್ಞೂ ಬಾರ ಅಪ್ಪನ, ನೀನ್ ಎದ್ದು ಇಲ್ಲೇ ಕೂಕೋಬೇಡ, ಮಾಮ ನೂಲಿಕ್ತೀನಿ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಸೊಸೆಯರು. ಈಗ ನಾವು ಮುಂಚೆ ಏಳು ಗಂಟೆಗೆ ಅಡುಗೆ ಆಗಿರ್ಬೇಕಾಗಿತ್ತು, ಈಗ ಒಂದು ಗಂಟೆ ಆದರೂ ಅಡುಗೆ ಆಗಿರಲ್ಲ. ಬೆಳಗ್ಗೆ ಊಟನ ಒಂದು ಗಂಟೆ ಉಣ್ಬೇಕು, ಮಧ್ಯಾಹ್ನದ ಊಟ ಅಂದ್ಕೊಂಡು. ನಾವು ಅದಕ್ಕೆ ಬೆಳಗ್ಗೆ ಹೊತ್ನಾಗ ಇಡ್ಲಿ ತರಿಸ್ಕೊಂಡು ತಿಂದ್ಬಿಡ್ತೀವಿ. ಇಂಥ ಈ ಕಾಡ್ಮೇಲೆ ಹೆಂಗಿರ್ಬೇಕಂತ, ಹೊಟ್ಟೆ ಹಸ್ಕೊಂಡು ಯಾರು ಇರ್ತಾರಂತ ನಾನು, ನಮ್ಮ ಅಜ್ಜ, ನಮ್ಮ ಹುಡುಗರು ಇದು ಇಡ್ಲಿ ತರಿಸ್ಕೊಂಡು ತಿಂದು ಸುಮ್ಮನಿರ್ತೀವಿ. ಅವಳು ಅಡುಗೆ ಮಾಡಿದಾಗ ಉಣ್ತೀವಿ ಅಷ್ಟೇ. ಹಾಗೆ ನಿಮ್ಮೂರಾಗು ಯಾರಾದರೂ ಈ ಥರನೇ ಇದ್ದರೆ ಕಾಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.